ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಾನ್ ಶರ್ಮಿತಾ ಶೆಟ್ಟಿ. ನಾಳೆಯಿಂದ ಮತ್ತೆ ಶುರು ಆಗುತ್ತಾ 108 ambulance ಸಮಸ್ಯೆ? ಯಾಕಂದ್ರೆ 2 ತಿಂಗಳಿಂದ 108 ambulance Driverಗಳಿಗೆ ಸಂಬಳ ಆಗಿಲ್ಲ. ಈಗ ambulance ಡ್ರೈವರ್ಗಳಿಂದ ಸರ್ಕಾರಕ್ಕೆ ಒಂದು ದಿನದ ಗಡುವನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಗೌರಿ ಗಣೇಶ ಹಬ್ಬ ಟೈಮ್ನಲ್ಲೂ ಹಿಂಗೆ ಸಮಸ್ಯೆ ಆಗಿತ್ತು. ದಸರಾ ಹಬ್ಬಕ್ಕೂ ಇವರು ಸಂಬಳ ಕೊಟ್ಟಿಲ್ಲ. ಸೊ ಈಗ ಮುಷ್ಕರ ಮಾಡೋದಕ್ಕೆ ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದು ದಿನದ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಈಗ ಇವತ್ತು 108 ambulance ಡ್ರೈವರ್ಸ್ಗೆ ಸಂಬಳ ಕೊಟ್ಟಿಲ್ಲ. ಹಾಗಾಗಿ ನಾಳೆ ಬೆಳಗ್ಗೆ 11 ಗಂಟೆಗೆ ಆರೋಗ್ಯ ಇಲಾಖೆಯಲ್ಲಿ ಒಂದು ಸಭೆ ಇದೆ. ಸಭೆಯಲ್ಲಿ ಸಮಸ್ಯೆಗೆ ಇತ್ಯರ್ಥ ಏನು ಮಾಡದೇ ಇದ್ರೆ, ಸೊಲ್ಯೂಷನ್ ಕೊಡದೇ ಇದ್ರೆ ತಕ್ಷಣದಿಂದಲೇ ಮುಷ್ಕರ ಮಾಡೋದಕ್ಕೆ ನಿರ್ಧಾರ ಮಾಡುವಂತ ಚಾನ್ಸಸ್ ಇದೆ. ಕೆಲ ದಿನದ ಹಿಂದೆ GVKಯ ಕಾಲ್ ಸೆಂಟರ್ ಸಮಸ್ಯೆಯಿಂದ ambulance ಸೇವೆ ವ್ಯತ್ಯಯವಾಗಿತ್ತು. ಆಗ ಮದರ್ ಬೋರ್ಡ್ ಏನೋ ಚೇಂಜ್ ಮಾಡಿದ್ದಾರೆ, ಹಂಗಾಗಿ ಸಮಸ್ಯೆ ಆಗಿದೆ, ಅದಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಿದ್ರು. ಬಟ್ ಆ ಟೈಮ್ನಲ್ಲೂ ಸಮಸ್ಯೆ ಆಗಿತ್ತು. ಈಗ ಮತ್ತೆ ಡ್ರೈವರ್ಗಳಿಗೆ ಸಂಬಳವನ್ನು ಇವ್ರು ಕೊಡದೇ ಇರೋದ್ರಿಂದ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ತಲೆದೋರಿದೆ. ಈ ಡ್ರೈವರ್ಸ್ಗಳು ಹೇಳ್ತಿರೋದೇನು ಅಂದ್ರೆ, ಸರ್ಕಾರ ಆಲ್ರೆಡಿ 25 ಕೋಟಿ ಕೊಟ್ಬಿಟ್ಟಿದೆ, ರಿಲೀಸ್ ಮಾಡಿದೆ. ಸೆಪ್ಟೆಂಬರ್ 8 ತನಕ ಏನ್ ಸ್ಯಾಲರಿ ಇದೆ ಅದನ್ನ ಕೊಟ್ಬಿಡಿ ಡ್ರೈವರ್ಸ್ಗಳಿಗೆ ಅಂತ. ಆದ್ರೆ ಈ GVK ಸಂಸ್ಥೆ ಏನಿದೆ, ಇವ್ರ ಹಣವನ್ನ ಬೇರೆ ಕಡೆ ಎಲ್ಲೋ ಟ್ರಾನ್ಸ್ಫರ್ ಮಾಡಿ ಇಲ್ಲಿ ಗೋಲ್ಮಾಲ್ ಮಾಡ್ತಿದ್ದಾರೆ, ನಮ್ಗೆಲ್ಲ ಮೋಸ ಮಾಡ್ತಾ ಇದ್ದಾರೆ ಅಂತ ಡ್ರೈವರ್ಸ್ಗಳು ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಯಾಕೆ ಸುಮ್ನೆ ಕುತ್ಕೊಂಡಿದೆ ಅನ್ನೋಂತ ಪ್ರಶ್ನೆನೂ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲ ದುಡಿಯೋದು ಹಬ್ಬ ಟೈಮ್ನಲ್ಲಿ ಫ್ಯಾಮಿಲಿ ಜೊತೆ ಕಾಲ ಕಳಿಬೇಕು ಅಂತ ಹೇಳಿ ಆ ಟೈಮ್ನಲ್ಲೇ ಇವರು ಸಂಬಳ ಸರಿಯಾಗಿ ಕೊಟ್ಟಿಲ್ಲ ಅಂತಂದ್ರೆ ಸಹಜವಾಗೇ ಸಿಟ್ಟು ಬಂದಿದೆ. ಸಮಸ್ಯೆ ಆಗಬಾರ್ದು ಅಂತ ಇಷ್ಟ ದಿನ ಸುಮ್ನಿದ್ರು, ಆದ್ರೆ ಈಗ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಆಗಿದೆ, ಸಂಬಳ ಸರಿಯಾಗಿ ಕೊಡ್ತಾ ಇಲ್ಲ, ಸರ್ಕಾರದಿಂದ ರಿಲೀಸ್ ಆದ್ರೂ GVK ಸಂಸ್ಥೆ ಮೇಲೆ ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ನಾಳೆ 11 ಗಂಟೆಗೆ ಆರೋಗ್ಯ ಇಲಾಖೆಯಲ್ಲಿ ಸಭೆ ಇದೆ. ಆ ಸಭೆಯಲ್ಲಿ ಇತ್ಯರ್ಥ ಆಗದೇ ಇದ್ರೆ ತಕ್ಷಣದಿಂದಲೇ ಮುಷ್ಕರ ಮಾಡ್ಬೇಕು ಅಂತ ಹೇಳಿ ಡ್ರೈವರ್ಸ್ಗಳು ನಿರ್ಧಾರಕ್ಕೆ ಬಂದಿದಾರಂತೆ. ಬಟ್ ಈಗ ಆರೋಗ್ಯ ಇಲಾಖೆ ಯಾವ ತರ ಸಮಾಧಾನ ಪಡಿಸುತ್ತೆ, ಸರ್ಕಾರ ಯಾವ ನಿಲುವನ್ನ ಈಗ ತಾಳುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಹಿಂದೆನೂ ಸಮಸ್ಯೆ ಆಗಿತ್ತು GVKಯ ಕಾಲ್ ಸೆಂಟರ್ ಸಮಸ್ಯೆಯಿಂದ. ಆಗ ಫೋನ್ ಮಾಡಿದ್ರೆ ಕೆಲವು ಕಡೆ ಕಾಲ್ ರಿಸೀವ್ ಮಾಡ್ತಾರೆ, ಇನ್ ಕೆಲವು ಕಡೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅಂತ ಹೇಳಿ ಆಗ ಒಂದು ಜೀವ ಹೋಗಿದ್ರ ಬಗ್ಗೆನೂ ಕೂಡ ವರದಿ ಆಗಿತ್ತು. ಬಟ್ ಅದಕ್ಕೆ ಬೇರೆ ಬೇರೆ ರೀಸನ್ ಹೇಳ್ತಾ ಇದ್ರು. ಆದ್ರೂ ದೊಡ್ಡ ಮಟ್ಟದಲ್ಲಂತೂ ಸಮಸ್ಯೆ ಆಗಿತ್ತು, ಮದರ್ ಬೋರ್ಡ್ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಈಗ ನೋಡಿದ್ರೆ ಡ್ರೈವರ್ಗಳಿಗೆ ಸಂಬಳ ಕೊಡದೇ ಇರೋದ್ರಿಂದ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ತಲೆದೋರಿದೆ. ಹಾಗಾಗಿ ಡ್ರೈವರ್ಸ್ ಮುಷ್ಕರ ಮಾಡ್ತೀವಿ ಅಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಬಟ್ ಒಂದಿನದ ಗಡುವು ಕೊಟ್ಟಿದ್ದಾರೆ, ಅಷ್ಟರೊಳಗೆ ನೀವು ಸಮಸ್ಯೆ ಬಗೆಹರಿಸಿ, ಇಲ್ಲ ಅಂತಂದ್ರೆ ನಾವು ಮುಷ್ಕರವನ್ನ ಮಾಡ್ಲೇಬೇಕಾಗತ್ತೆ ಅಂತ ಕಂಡೀಷನ್ ಅನ್ನ ಹಾಕಿದ್ದಾರೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಆರೋಗ್ಯ ಇಲಾಖೆಯಲ್ಲಿ ಸಭೆ ಇದೆ. ಆ ಸಭೆಯಲ್ಲಿ ಏನ್ ಸಮಾಧಾನ ಆಗ್ಲಿಲ್ಲ ಅಂತಂದ್ರೆ ಮುಷ್ಕರ ಮಾಡೋದು ಗ್ಯಾರಂಟಿ ಅಂತ ಕಾಣಿಸುತ್ತೆ.
ಈ ಹಿಂದೆ ಗೌರಿ ಗಣೇಶ ಹಬ್ಬಕ್ಕೂ ಹಿಂಗೆ ಸಮಸ್ಯೆ ಆಗಿತ್ತು, ಸಂಬಳ ಕೊಟ್ಟಿರ್ಲಿಲ್ಲ. ಈಗ ದಸರಾ ಹಬ್ಬಕ್ಕೂ ಸಂಬಳ ಕೊಟ್ಟಿಲ್ಲ ಅಂತ ಸಹಜವಾಗಿ ಡ್ರೈವರ್ಸ್ಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಇಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ? ಯಾಕಂದ್ರೆ ಸರ್ಕಾರದ ಕಡೆಯಿಂದ ಆಲ್ರೆಡಿ ಹಣ ರಿಲೀಸ್ ಆಗಿದೆ GVK ಸಂಸ್ಥೆಗೆ ಅಂತ ಹೇಳ್ತಿದ್ದಾರೆ. ಬಟ್ GVK ಸಂಸ್ಥೆ ಅವ್ರು ಯಾಕೆ ಕೊಡ್ತಾ ಇಲ್ಲ ಡ್ರೈವರ್ಸ್ಗಳಿಗೆ ಸಂಬಳ?
ಶರ್ಮಿತಾ, ಸರ್ಕಾರ ಈಗಾಗಲೇ GVK ಕಂಪನಿಗೆ 25 ಕೋಟಿ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿ ಮಾಹಿತಿನೂ ಕೂಡ ರವಾನೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಕಳೆದ 2 ತಿಂಗಳಿಂದನೂ ಕೂಡ. ಯಾಕಂದ್ರೆ 4,000ಕ್ಕೂ ಹೆಚ್ಚು ಜನ ಸಿಬ್ಬಂದಿಗಳಿದ್ದಾರೆ, 3,000 ಆಂಬ್ಯುಲೆನ್ಸ್ಗಳಿರೋದು. ಸೊ ಈ ಆಂಬ್ಯುಲೆನ್ಸ್ಗಳಿಗೆ ಕಳೆದ 2 ತಿಂಗಳಿಂದನೂ ಕೂಡ ಸಂಬಳ ಆಗಿಲ್ಲ. ಈ ಕಳೆದ ವಾರನೂ ಕೂಡ ಸಭೆಯನ್ನ ಮಾಡಿ ನೀವು ಸಂಬಳ ಏನಾದರೂ ಕೊಡದೇ ಇದ್ರೆ, ವೇತನ ಕೊಡದೆ ಹೋದ್ರೆ ನಾವು ಹೋರಾಟವನ್ನ ಮಾಡಬೇಕಾಗತ್ತೆ, ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು 108 ಸಿಬ್ಬಂದಿಗಳ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಪರಮಶಿವ ಅವರು ಕೂಡ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಾಳೆಗೆ ಸಭೆಯನ್ನ ಕರೆದಿದ್ದಾರೆ. ನಾಳೆ ಸಭೆಯಲ್ಲಿ ಏನಾದರೂ ಒಂದ್ ವೇಳೆ ವೇತನವನ್ನ ಕೊಡದೆ ಹೋದ್ರೆ, ಸಭೆಯಲ್ಲಿ ಒಪ್ಪಿಗೆ ಆಗದೆ ಇದ್ರೆ, ಇನ್ನೂ ತಡ ಆಗತ್ತೆ, ವಿಳಂಬ ಆಗುತ್ತೆ ಅನ್ನೋದಾದ್ರೆ ನಾವು ಖಂಡಿತವಾಗಿ ಕೂಡ ನಾಳೆಯಿಂದನೇ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಅನೌಪಚಾರಿಕವಾಗಿ ಈಗಾಗಲೇ 108ನ ಸಿಬ್ಬಂದಿಗಳು, ಅದರಲ್ಲೂ ಕೂಡ ಚಾಲಕರು ಈಗಾಗಲೇ ಕೆಲವರು ರಜೆ ಮೇಲೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಹಬ್ಬ ಅಂತ ಹೇಳಿ ರಜೆ ಮೇಲೆ ಹೋದವರು ಇನ್ನೂ ಬರ್ತಾ ಇಲ್ಲ. ಈ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ನಾಳೆ ಸಭೆಯಲ್ಲಿ ಏನಾದರೂ ಒಂದ್ ವೇಳೆ ಆರೋಗ್ಯ ಇಲಾಖೆ ವೇತನವನ್ನ ಕೊಡದೆ ಹೋದ್ರೆ, ಅಂದ್ರೆ GVK ಕಂಪನಿಗೆ ಈಗಾಗಲೇ ಹಣವನ್ನ ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. GVK company ಬಂದಿರುವಂತಹ ಹಣ ಟೆಕ್ನಿಕಲ್, ಕಳೆದ ವಾರನೂ ಕೂಡ ಟೆಕ್ನಿಕಲ್ ಇಶ್ಯೂಸ್ ಆಗಿತ್ತು, ಫೋನ್ ಕೂಡ ಕನೆಕ್ಟ್ ಆಗ್ತಾ ಇತ್ತು.
Sharanu Hampi, please be online. ಈ ಬಗ್ಗೆ ಮಾತಾಡೋದಕ್ಕೆ 108 ambulance ಸಿಬ್ಬಂದಿ ಸಂಘಟನೆಯ ಉಪಾಧ್ಯಕ್ಷರು ಆಗಿರುವಂತಹ ಪರಮಶಿವಯ್ಯ ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪರಮಶಿವಯ್ಯ ಅವರೇ, ಈಗ ನಮ್ಮ ಪ್ರತಿನಿಧಿನೂ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು, ಸರ್ಕಾರದಿಂದ 25 ಕೋಟಿ ಹಣ ರಿಲೀಸ್ ಆಗಿದೆ, ಬಟ್ 2 ತಿಂಗಳಿಂದ ಸಂಬಳ ಮಾತ್ರ ಸಿಕ್ಕಿಲ್ಲ. GVK ಸಂಸ್ಥೆಗೂ ನಿಮ್ಗೂ ಏನ್ ಸಮಸ್ಯೆ ಆಗ್ತಿದೆ ಸರ್ ಮಧ್ಯದಲ್ಲಿ?
ಸರ್, ಮೇಡಮ್, ಏನಾಗಿದೆ, GVK ಸಂಸ್ಥೆಗೆ ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ಆದ್ರೆ ಸಂಸ್ಥೆ ಮಾತ್ರ ಸಿಬ್ಬಂದಿಗಳಿಗೆ ಸರಿಯಾದ ರೀತಿ ವೇತನ ಕೊಡ್ತಾ ಇಲ್ಲ.
ಹಾ ಹ್ಮ್
ಇವರು ಎಷ್ಟು ಸಾಧ್ಯನೋ ಅಷ್ಟನ್ನು ಲಪಟಾಸಕ್ಕಾಗಿ ಈ ಸಂಸ್ಥೆ ಇವತ್ತು ಕಾರ್ಯನಿರ್ವಹಿಸ್ತೈತೆ ರಾಜ್ಯದಲ್ಲಿ.
ಹ್ಮ್
ಕೇವಲ ಇದೊಂದೇ ಅಲ್ಲ ಮೇಡಮ್, ಇವತ್ತು 13 ವರ್ಷದಲ್ಲಿ ಅನೇಕ ಸಿಬ್ಬಂದಿಗಳಿಗೆ ಇವರು ತೊಂದರೆ ಮಾಡ್ತಾನೆ ಬಂದ್ರೆ ಸರಿಯಾದ ರೀತಿಯಲ್ಲಿ ಕಾರ್ಮಿಕ ಕಾಯ್ದೆ ಪ್ರಕಾರ ವೇತನ ಕೊಟ್ಟಿಲ್ಲ, ಸಿಬ್ಬಂದಿಗಳಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಸರಿಯಾದ ರೀತಿಯಲ್ಲಿ ಸಿಬ್ಬಂದಿನೂ ಸಹ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕಾಲ್ ಸೆಂಟರ್ ಅಲ್ಲಿ ಕಾಲ್ ರಿಸೀವ್ ಮಾಡ್ತಕ್ಕಂಥ ಸಿಬ್ಬಂದಿ ಎಷ್ಟು ಜನ ಇದಾರೆ?
ಹ್ಮ್
ಇವತ್ತು ಎಷ್ಟು ಗಾಡಿಗಳು ಗ್ಯಾರೇಜ್ ಅಲ್ಲಿ ಇದೆ?
ಹ್ಮ್
300-400 ಗಾಡಿ ಗ್ಯಾರೇಜ್ ಅಲ್ಲಿ ಇದೆ. ಇವತ್ತು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ.
ಹ್ಮ್
ಸರ್ಕಾರ ಈ ಯೋಜನೆಗೆ ಸಾರ್ವಜನಿಕರಿಗೆ ಯಾರ್ದು ಪ್ರಾಣಹಾನಿ ಆಗಬಾರ್ದು ಅನ್ನೋ ಕಾರಣದಿಂದ ಕೋಟ್ಯಾಂತರ ರೂಪಾಯಿ ಯಾವುದೇ ಲಾಭ ಇದ್ರು ಇಲ್ಲದೆ ಇದ್ರು ಸಹ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ.
ಹ್ಮ್
ಇವತ್ತು ಸರ್ಕಾರದ ಲೋಪದೋಷ ಇಲ್ಲ, ಆದ್ರೆ ಇದನ್ನ ನಡೆಸ್ತಕ್ಕಂಥ ಸಂಸ್ಥೆ ಮಾಡ್ತಕ್ಕಂಥ ಕೆಲಸ ಏನು? ಇವತ್ತು ಟೆಂಡರ್ ಆಗಂತ ಸಂದರ್ಭದಲ್ಲಿ
ಅಲ್ಲ, ಈಗ ನೀವು ಹೇಳ್ದಂಗೆ ಒಂದೆರಡು ತಿಂಗಳಿಂದ ಸಮಸ್ಯೆ ಅಲ್ಲ, ಸುಮಾರು ತಿಂಗಳಿಂದ ಈ ತರ ಸಮಸ್ಯೆ ಆಗ್ತಿದೆ GVK ಸಂಸ್ಥೆಯಿಂದ ಅಂತ ಹೇಳಿದ್ಮೇಲೆ ಇದನ್ನ ಸಂಬಂಧಪಟ್ಟವ್ರ ಗಮನಕ್ಕೆ ತರೋ ಪ್ರಯತ್ನಗಳು ಮಾಡಿದ್ರ ನೀವೆಲ್ಲ ಸೇರ್ಕೊಂಡು?
ಮಾಡಿದೀವಿ ಮೇಡಮ್, ಎಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟ ಈಗ ಟೆಂಡರ್ ಕಾಲ್ ಮಾಡ್ತಾ ಇದೀವಿ, ನಾವು ಟೆಂಡರ್ ಅಲ್ಲಿ ಹೊಸ ಕಂಪ್ನಿ ಕೊಡ್ತೀವಿ, ಈ ಸಂಸ್ಥೆ ಕೊಡಲ್ಲ ಅಂತಕ್ಕಂಥ ಮಾತು ಹೇಳಿದ್ದಾರೆ.
ಅದಕ್ಕೆ ಏನ್ ಉತ್ತರ ಬಂತು? ಹ್ಮ್
ಆದ್ರೆ ಇವರು ಟೆಂಡರ್ ಬೇರೆ, ಟೆಂಡರ್ ಪ್ರಕ್ರಿಯೆ ಆಗ್ಲಿ ಟೆಂಡರ್ ಬೇರೆ ಕೊಡ್ಲಿ, ಆದ್ರೆ ಈ ರಾಜ್ಯದ ಸರ್ಕಾರದ ಬೊಕ್ಕಸಕ್ಕೆ ಇವರು ದ್ರೋಹ ಮಾಡಿ ಈ ಬೊಕ್ಕಸದ ಹಣನ ಲೂಟಿ ಮಾಡಿ ಹೋಗ್ತಕ್ಕಂಥದ್ದಕ್ಕೆ ಯಾವುದೇ ಅವಕಾಶ ಕೊಡಬಾರ್ದು ಸರ್ಕಾರ.
ಹ್ಮ್
ಇವ್ರು ಎಷ್ಟು ಹಣದ ದುರುಪಯೋಗ ಮಾಡಿದ್ರೆ ಅದನ್ನೆಲ್ಲದನ್ನು ಇವ್ರ ಮೇಲೆ ಕೇಸ್ ಹಾಕಿ ಹಣ ಪಡಿತಕ್ಕಂಥದ್ದು ಸರ್ಕಾರ ಮಾಡ್ಲೇಬೇಕು, ಮತ್ತೆ ಸಿಬ್ಬಂದಿಗೆ ನ್ಯಾಯ ಕೊಡಿಸ್ಬೇಕು.
ಹಾ, ಅಲ್ಲ, ಇವಾಗ ಯಾವ ಡೆಡ್ಲೈನ್ ಕೊಟ್ಟಿದ್ದೀರಾ ಅಂತ ಗೊತ್ತಾಯ್ತು ಒಂದಿನ. ಈಗ ನಾಳೆ ಬೆಳಗ್ಗೆ 11 ಗಂಟೆಗಲ್ವಾ ಸಭೆ ಇರೋದು ಆರೋಗ್ಯ ಇಲಾಖೆಲಿ?
ಹೌದು ಹೌದು, ನಾವು ಆರೋಗ್ಯ ಇಲಾಖೆಯಲ್ಲಿ ಹೋಗಿ ಮಾತಾಡ್ತೀವಿ. ನಾಳೆ ಇವತ್ತು ಸಂಜೆ ಒಳಗೆ ಸಂಬಳ ಹಾಕ್ತೀವಿ ಅಂತ ನಿರೀಕ್ಷೆ ನಮಗೆ ಸರ್ಕಾರದ ಅಧಿಕಾರಿಗಳು ಹೇಳಿದ್ದಾರೆ.
ಹಾ
ಇವತ್ತು ಆಗದೇ ಇದ್ದ ಪಕ್ಷದಲ್ಲಿ ನಾಳೆ ಆರೋಗ್ಯ ಇಲಾಖೆ ಹತ್ರ ಹೋಗ್ತೀವಿ. ಇಡೀ ನಾವು ಅನಿವಾರ್ಯ ಮೇಡಮ್, ನಮಗೂ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಇಲ್ಲ.
ಹ್ಮ್
ಆದ್ರೆ ನಮ್ಮ ಹೊಟ್ಟೆಪಾಡು, ನಮಗೆ ಬಸ್ ಚಾರ್ಜ್ ದುಡ್ಡಿಲ್ಲ.
ಹ್ಮ್
ನಾವು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ವಾಸ ಇಲ್ಲ, ಬೇರೆ ಕಡೆಯಿಂದ ಇನ್ನೊಂದ್ ಕಡೆ ನಾವು ಹೋಗ್ಲೇಬೇಕು.
ಹ್ಮ್ ಹ್ಮ್
ನಾವು ಬಸ್ ಚಾರ್ಜ್ ದುಡ್ಡಿಲ್ಲ, ಹೆಂಗ್ ಹೋಗ್ಲಿ ನಾವು ಡ್ಯೂಟಿ ಮಾಡಕ್ಕೆ?
ಹೌದು, ಎಷ್ಟೋ ಸಂದರ್ಭದಲ್ಲಿ ನಾವು ಹೇಳ್ತೀವಿ ambulance ಡ್ರೈವರ್ಗಳು ಪಾಪ ಕೆಲಸ ಮಾಡಿ ಅಂತ ಹಲ್ ಕಚ್ಕೊಂಡು ನೀವು ಕೆಲಸ ಮಾಡಿದೀರಾ, ಇಲ್ಲ ಅಂತಲ್ಲ.
ನಮ್ಮ ಪರಿಸ್ಥಿತಿ ಅರ್ಥ ಆಗ್ಬೇಕಲ್ಲ.
ಈಗ ನೀವು ಕೇಳ್ತಿರೋ ಸರಿ ಇದೆ, ಹಬ್ಬ ಟೈಮ್ನಲ್ಲಿ ಇವ್ರು ಸಂಬಳ ಹಾಕಿಲ್ಲ ಅಂದ್ರೆ ಹೆಂಗೆ ಅಲ್ವಾ? ಈಗ ಅಕಸ್ಮಾತ್ ನಾಳೆ 11 ಗಂಟೆ ಒಳಗೆ ಏನು ಸಮಸ್ಯೆಗಳು ಇತ್ಯರ್ಥ ಆಗದಿದ್ರೆ ಮುಂದಿನ ನಡೆ ಹೇಗೆ?
ಟೈರ್ಗಳು ಸರಿ ಇಲ್ಲ ಮೇಡಮ್, ಇವರು ಟೈರು ನಮ್ಮ ಖಂಡಿತ ನಾವೆಲ್ಲರೂ ಕೆಲ್ಸಕ್ಕೆ ಗೈರಾಗ್ತೀವಿ, ನಾವು ರಜೆ ಹಾಕ್ತೀವಿ. ನಾವು ಕೆಲ್ಸಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಹೋಗ್ಲಿಕ್ಕೂ ಸಹ ಬಸ್ ಚಾರ್ಜಿಗೆ ಹಣ ಇಲ್ಲ.
ಹ್ಮ್
ನಾವು ಕೆಲ್ಸಕ್ಕಂತೂ ಗೈರಾಗ್ತೀವಿ. ಅದಕ್ಕೆ ತೊಂದರೆ ಆತಂದ್ರೆ ಜೀವಿಕೆ ಸಂಸ್ಥೆ ನೇರ ಹೊಣೆ ಆಗ್ಬೇಕಾಗತ್ತೆ. ಇದಕ್ಕೆ ಜೀವಿಕೆ ಸಂಸ್ಥೆಗೆ ಸರ್ಕಾರ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು ಇವತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಹಣ ಬಿಡುಗಡೆ ಮಾಡಿದ್ರೆ ನೀವು ಯಾಕೆ ಸಿಬ್ಬಂದಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ಇವತ್ತು ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಅವ್ರನ್ನ ಒದ್ದು ಮನೆ ಕಳಿಸ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ ಮೇಡಮ್.
ಓಕೆ, ನಮಗೊಂದು ಇನ್ಫಾರ್ಮೇಶನ್ ಬಂತು ಪರಮಶಿವಯ್ಯ ಅವರೇ, ಸೆಪ್ಟೆಂಬರ್ 8 ತನಕ ಏನ್ ಸ್ಯಾಲ್ರಿ ಇದೆ ಎಲ್ಲ ಕೊಟ್ಬಿಡಿ ಡ್ರೈವರ್ಸ್ಗೆ ಅಂತ ಸರ್ಕಾರದ ಕಡೆಯಿಂದ ಹಣ ರಿಲೀಸ್ ಆಗಿತ್ತಂತ, ಹೌದಾ?
ನಾನು ಹೌದು ಮೇಡಮ್, ಆಗಿದೆ.
ಸೊ ಏನು ಬ್ಯಾಲೆನ್ಸ್ ಇಟ್ಕೋಬೇಡಿ, ಕ್ಲಿಯರ್ ಮಾಡ್ಬಿಡಿ ಅಂತ.
ಸೆಪ್ಟೆಂಬರ್ 31ನೇ ತಾರೀಕುವರೆಗೂ ಹೌದು 25 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದೆ ಸರ್ಕಾರ. ಸೆಪ್ಟೆಂಬರ್ 31ನೇ ತಾರೀಕು ಗಾಡಿ ರಿಪೇರಿದಾಗಿರ್ಬೋದು, ಸಿಬ್ಬಂದಿದ ಹಣ ಪ್ರತಿಯೊಂದನ್ನು ಬಿಡುಗಡೆ ಮಾಡಿ ಅಂತಂದು ಅದು ಆದೇಶದ ಕಾಪಿನೂ ಸಹ ನನ್ನ ಕಡೆ ಇದೆ.
ಹ್ಮ್
ಅದಕ್ಕೆ ನಾನು ಸರ್ಕಾರನ ಇವತ್ತು ದೂಷಿಸ್ತಾ ಇಲ್ಲ. ಇವತ್ತು ಸಂಸ್ಥೆ ಇದು ಆ ಹಣ ಯಾವ್ದಕ್ಕೆ ಉಪಯೋಗಿಸ್ತು?
ಹಾ,
ಸರ್ಕಾರ ಕೊಟ್ಟಂತ 25 ಕೋಟಿ ರೂಪಾಯಿ ಹಣ ಯಾವ್ದಕ್ಕೆ ಉಪಯೋಗಿಸ್ತು? ಇವತ್ತು ರಾಜ್ಯದಲ್ಲಿ ನಡೀತಾ ಇರೋದು ಕೇವಲ 400 ಗಾಡಿ, ಇವ್ರು 700 ಗಾಡಿ ನಡೀತಾ ಇಲ್ಲ.
ಓಕೆ, ಅಲ್ಲಿ ನೀವು ಕೇಳ್ತಿರೋದು ನ್ಯಾಯಯುತವಾಗೇ ಇದೆ. ಒಂದಿನದ ಗಡುವು ಕೊಟ್ಟಿದ್ದೀರಾ, ಅಷ್ಟರೊಳಗೆ ಏನಾಗುತ್ತೆ ನಾವು ಫಾಲೋ ಅಪ್ ಮಾಡ್ತೀವಿ. Thank you so much Paramashivaiah ಅವರೇ ಮಾತನಾಡಿದ್ದಕ್ಕೆ. ಪೊಲೀಸರಿಗೆ ತಲೆನೋವಾಗಿದೆ ಮೆಟಲ್ ಡಿಟೆಕ್ಟರ್ಸ್. PFI.